ಹಾಸನ ನಗರದ ವಿಜಯನಗರ ಬಡಾವಣೆಯಲ್ಲಿ ಪ್ರೀಮಿಯಂ ಕ್ವಾಲಿಟಿಯ ಗೃಹ ಉಪಯೋಗಿ ಪೀಠೋಪಕರಣಗಳ ಬಹುಮಹಡಿ ರಿಚ್ ಹೋಮ್ ಶೋರೂಮ್ ಇಂದು ಶುಭಾರಂಭಗೊಂಡಿದೆ. ಅತಿ ಕಡಿಮೆ ದರದಲ್ಲಿ ಗುಣಮಟ್ಟದ ಗೃಹೋಪಯೋಗಿ sofa, dining table, cot, bed, reclining chair ಇತ್ಯಾದಿ ಸೇರಿದಂತೆ ವಿನೂತನ ಮಾದರಿಯ ಅತ್ಯಾಕರ್ಷಕವಾದ ಆಧುನಿಕ ಪೀಠೋಪಕರಣಗಳು ಹಾಸನದ ಜನತೆಗಾಗಿ ಕಾದಿದ್ದು, ಇಂದಿನಿಂದ ಮಳಿಗೆ ಆರಂಭ ಆಗಿದೆ. ಅಲ್ಲದೆ ಗ್ರಾಹಕರ ಇಚ್ಛೆಗೆ ತಕ್ಕಂತೆ ಅತ್ಯಾಕರ್ಷಕ ಅವರ ಮನೆಯ ಇಂಟೀರಿಯರ್ಸ್ ಹಾಗೂ ಫರ್ನಿಚರ್ಗಳನ್ನು ಆರ್ಡರ್ ಕೊಟ್ಟರೆ ಅವರ ಅಭಿರುಚಿಯಂತೆ ತಯಾರು ಮಾಡಿ ರಿಯಾಯಿತಿ ದರದಲ್ಲಿ ಗ್ರಾಹಕರಿಗೆ ಒದಗಿಸೋದಕ್ಕೆ ಮಳಿಗೆ ಸಜ್ಜಾಗಿದೆ. ಜೊತೆಗೆ ಫರ್ನಿಚರ್ಸ್ಗಳ ಫ್ರೀ ಹೋಮ್ ಡೆಲಿವರಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಹಾಸನದಲ್ಲೇ ಎರಡನೇ ಶಾಖೆ ಹೊಂದಿರುವ ರಿಚ್ ಹೋಮ್ ಈಗಾಗಲೇ ರಿಂಗ್ ರಸ್ತೆಯ ವಿಶ್ವೇಶ್ವರಯ್ಯ ಬಡಾವಣೆ ಬಳಿ ಗುಣಮಟ್ಟದ ವಸ್ತುಗಳನ್ನು ನೀಡುವ ಮೂಲಕ ಗ್ರಾಹಕರಿಂದ ಮೆಚ್ಚುಗೆ ಗಳಿಸಿದೆ. ಮನೆ, ಹೋಟೆಲ್ ಅಥವಾ ಯಾವುದೇ ಕಚೇರಿಗಳಿಗೆ ಅಗತ್ಯ ಇರೋ ಪೀಠೋಪಕರಣಗಳು ಹಾಗೂ ಇಂಟೀರಿಯರ್ಗಳು ಬೇಕಾದಲ್ಲಿ ಇಲ್ಲಿಗೆ ಭೇಟಿ ನೀಡಿ ಖರೀದಿಸಬಹುದಾಗಿದೆ.